ಸರಿಯಾಗಿ ನೀರು ಹಾಕು ಮಾರಾಯ, ಒಂದು ನೀರು ಹಾಕೋಕ್ಕೂ ಬರಕಿಲ್ಲ ಬಿಡು ನಿಂಗೆ.
ಲೇ ತಾರ್ಸು, ಇನ್ನು ಹೆಂಗೆ ಹಾಕ್ತಾರೆ?
ಅಲ್ಲ ಕಣ್ರಿ, ನಿಮ್ಮ ಅಣ್ಣನ ಮನೆಯವರು ತಾರ್ಸಕ್ ಬರ್ತೀನಿ ಅಂದರು ಒಬ್ಬರು ಬರಬಾರ್ದಾ? ಕಣ ಮಾಡೋವರೆಗೂ ಜೀವ ಏನ್ಬಿಟ್ರು, ಒಬ್ಬರು ಒಬ್ಬರು ಸುಳುವಿಲ್ಲ, ನಾವಿಬ್ಬರೇ ಮಾಡಬೇಕು.
ಆ ಸ್ವಾಮಿ ಕಣಕ್ಕೆ ಹೆಂಗೆ ಬರ್ತಾರೆ? ಬಂದಾಗ ನೋಡ್ಕೊಳ್ಳೋದ.
ಅಲ್ಲ ಕಣ್ ಮಾರಾಯ, ಕಣ್ಣಕ್ಕೆ ಬಂದಾಗ ಅದು ಹೆಂಗೆ ಬರಬೇಡಿ ಅನ್ನಕ್ಕಾಯ್ತದೆ? ನೀನೇ ಹೇಳು, ಬರೋಣ ಬರಬೇಡಿ ಅನ್ನಕ್ಕಾಯ್ತದ? ಬಂದು ಹಾಕತ್ತರ್ಕಂತಕೋ ಎಲ್ಲ ಆದಮೇಲೆ.
ಲೇ, ನಾವು ಕಣ ಅದ ಮಾಡೋದ, ಅದ ಮಾಡಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಕಣ ಬಿಟ್ಕೊಡೋದ. ಯಾರು ಬಂದರೂ ಬಿಟ್ಕೊಡೋದು ಬೇಡ. ಅದು ಹೆಂಗೆ ಬರ್ತಾರೆ ಕಣಕ್ಕೆ ನಾನು ನೋಡ್ತೀನಿ, ತಾರ್ಸು ನೀನು.
ಆಯಿತು ಸರಿ, ಕರೆಕ್ಟಾಗಿ ನೀರು ಹಾಕು. ಒಂದು ನೀರು ಹಾಕಕ್ಕೆ ಬರೋಕಿಲ್ಲ ನಿನಗೆ.
ಏನಕ್ಕ ಕಣ ಅದ ಮಾಡ್ತಾಯಿದ್ದೀರಲ್ಲ?
ಏ ಉಂಕನ್ ಬಣ್ಣ ಕಣ ರೆಡಿ ಮಾಡಿಬಿಡೋದಂತ ಕಣಣ, ಎಲ್ಲರೂ ಒಡ್ಡು ಹೊಟ್ಕೊಂಡವ್ರಲ್ಲ, ನಮ್ಮ ಇನ್ನೂ ಗದ್ದೆ ತವೆ ಬಿದ್ದವಲ್ಲಣ್ಣ.
ಅಲ್ಲ ಕಣ್ ಪಾರ್ವತಕ್ಕ, ಅಯ್ ಕಣ ಗಿಣ ಯಾರು ಇವಾಗ ಮಾಡ್ತಾ ಕೂತ್ಕೋತಾರೆ? ರೋಡ್ಗೆ ಹಾಕ್ಬಿಡಕ್ಕಾಯ್ತಿತ್ತಿಲ್ವಾ? ಒಂದು ಐನೂರ ಸಾವಿರ ಖರ್ಚಾಗೋದಲ್ಲ.
ನಾನು ಹೇಳ್ದೆ ಕಣ್ ಮಾರಾಯ, ನಾನು ಹೇಳ್ದೆ, ನನ್ನ ಮಾತು ಕೇಳೋಳ ಇವಳು.
ಓ ಹೋಗೋಣ, ಹೋಸಲ ರೋಡ್ಗೆ ಹಾಕ್ಬಿಟ್ಟು ಬರೀ ಕಲ್ಲೇ ಕಣಣ್ಣ, ನಮಗೆ ಯಾಕಾದರೂ ರೋಡ್ಗೆ ಹಾಕಿದ್ನು ಅನ್ನಿಸ್ಬಿಡ್ತು.
ಓ, ಈ ಸಲ ಯಾರೂ ಬಂದಿಲ್ಲ ಕಣ ಮಾಡೋಕ್ಕೆ ಅನ್ನಿಸ್ತೈತೆ, ನೀವಿಬ್ಬರೇ ಮಾಡ್ತಾ ಇದ್ದೀರಲ್ಲಕ್ಕ?
ಹ್ಞೂ ಕಣಣ್ಣ, ನಾವಿಬ್ಬರೇ ಮಾಡ್ತಾವಿ. ಕರ್ದು ಕಣಣ್ಣ, ಕಣ ಮಾಡಕ್ಕೆ ಬನ್ನಿ ಅಂತ ಬರ್ದೇ ಹೋದನ್ನ ದಮಯ್ಯ ಅನ್ನಕ್ಕಾಯ್ತದ?
ಅಲ್ಲ ಕಣಿಂಗಣ, ಹೋಗಿ ನಮ್ಮ ಅಣ್ಣಂಗೆ ಹೇಳ್ದೆ ಬಾ ಕಣ ಮಾಡೋದ ಅಂತ. ಅವನು ಬರ್ತೀನಿ ಅಂದ. ನಮ್ಮ ಅದಕ್ಕೆ ಅವಳೆಲ್ಲ ಬಿಟ್ಕೊಡ್ಬೇಕಲ್ಲ ಅವಳು, ಅದೆಲ್ಲೋ ಬೇರೆ ಕಡೆ ಕಣ ಐತಂತೆ, ಹೋಗಲ್ಲ ಹಾಕತ್ತಾಳಂತೆ.
ಓ, ಅಲ್ಲಿ ಕೆಳಗಡೆ ನಿಮ್ಮ ಅದಕ್ಕೆ ಅಕ್ಕನ ಮನೆ ತ- ಕಣ ಮಾಡೋರೆಲ್ಲ ಅಲ್ಲಿಗೆ ಹಾಕೋಬೋದು ಕಣೋ ಅವಳು. ಹಾಕೊಳ್ಳಿ ಬಿಡ್ರು, ನೀವು ಮಾಡಿ.
ನಾನು ಬಾ ನಿಂಗಣ್ಣ, ವರ್ಷಕ್ಕೊಂದ್ಸಲ ಮಾಡೋದಲ್ವಾ, ನಮ್ಮ ಕೆಲಸ ನಾವು ಮಾಡೋಕ್ಕೇನಣ್ಣ? ಇಷ್ಟಾಗ್ಲ ಕಣ ತರಿಸ್ಕೊಳ್ಳೋದು ಬಡ್ಕೊಳ್ಳೋದು.
ರಾಗಿ ಒಡ್ಡ ಕಣ ತುಂಬ ಅರ್ಗ್ಬಿಟ್ಟು ಟ್ಯಾಕ್ಟ್ರು ಟ್ಯಾಕ್ಟ್ರಿಗೆ ಹೇಳ್ಬಿಟ್ರಕ್ಕ. ದನಗಿಂದಲೆಲ್ಲ ಬೇಡ, ಗುಂಡೋಡ್ಸಕ್ಕೆ ಐಕಿಲ್ಲ. ಟ್ಯಾಕ್ಟ್ರು ನೋಡಕ್ಕ, ಟ್ಯಾಕ್ಟ್ರೇ ಒಳ್ಳೇದು.
ಅಲ್ಲ ಕಣಣ್ಣ, ನಮ್ಮ ಮನೇಲಿ ಚಿಂದಂಗೆ ದನ ಅವೆಲ್ಲಣ್ಣ, ಯಾಕೆ ಟ್ಯಾಕ್ಟ್ರಿಗೆ ಇಟ್ರು ಅಂತ ಕಣಣ್ಣ ನಾನು.
ಅಲ್ಲ ಕನಕ, ನೀನು ಹೇಳೋದು ಸರಿನೇಯ, ಆದರೆ ಅಯ್ಯೋ ಈ ದನಗಳಲ್ಲಿ ಅಕ್ಕ ಕೆಲಸ ಸಾಕಾಕಿಲ್ಲ ಕನಕ. ಮೊದ್ಲಂಗೆ ಮಾಡಕ್ಕೆ ಶಕ್ತಿ ಬೇಡವಕ್ಕ ಮೈಗೆ.
ನಾನು ಹೇಳಿದ್ರು ಕೇಳಕ್ಕಿಲ್ಲ ಕಣಣ್ಣ ಇವಳು. ನನಗೆ ಸಾಕಾಗ್ಬಿಟ್ಟೈತೆ ಇವಳ ಜೊತೆ ಹೊಡೆದಾಡಿ. ದನನೇ ಕಟ್ಟು ಅಂತ ಅವಳೆ, ನಾನು ಟ್ರ್ಯಾಕ್ಟ್ರೇ ಒಡ್ಸ್ಬಿಡೋದ ಅಂತ ಅವನಿ. ಹಂಗೆ ಮಾಡ್ತೀನಿ ನಿಂಗಣ, ನೀನು ಹೇಳ್ದಂಗೆ ಟ್ರ್ಯಾಕ್ಟ್ರಲ್ಲಿ ಒಡ್ಸ್ಬಿಡ್ತೀನಿ ಕಂದ್ಬಿಡು.
ಕಣ ನೋಡೋಣ ಹೆಂಗೆ ಮಾಡಿದ್ದೀವಿ, ಅದ ಮಾಡಿದ್ದೀವಿ. ನೀರೆಲ್ಲ ಹಾಯಿಸಿ ಒಂದು ಮಟ್ಟಕ್ಕೆ ಟ್ರ್ಯಾಕ್ಟರೆಲ್ಲ ಉಳಿಸಿ ಹಿಂಗೆ ಮಾಡಿಸಿವಿ. ಇನ್ನೇನಾದ್ರು ಸರಿ ಮಾಡಬೇಕಾಗಿತ್ತಣ್ಣ?
ಬುಡಾಕ, ನಿನ್ಗೆ ಗೊತ್ತಿಲ್ಲದೆ ಹೋಗಿದ್ದು ಏನೈತೆ, ಇನ್ನು ಹೆಂಗೆ ಅದ ಮಾಡ್ತಾರಕ್ಕ? ಒಣ್ಗಾಕ್ ಬಿಡಕ್ಕ, ಒಣ್ಗಾಕ್ ಬಿಟ್ಬಿಟ್ಟು ಚೆನ್ನಾಗಿ ತಪ್ಪೆ ಹಾಕ್ಬಿಟ್ಟು ಸಾರಿಸ್ಬಿಡಿ.
ಇಂಕ ನಿಂಗಣ, ಹಂಗೆ ಮಾಡ್ತೀವಿ.
ಏನು ಊಟ ಮಾಡ್ದಣ?
ಅಯ್ಯೋ, ಮನೇಲಿ ಇರತ್ರೆ ಮೀನು ತಂದಿದ್ರು ಕಣೋ, ಮೀನು ಸಾಂಬಾರು ಮಾಡಿದ್ರಾ? ಅದಕ್ಕೆ ಬೆಳಗ್ಗೆ ಎದ್ದು ಮುದ್ದೆ ಒಯ್ದಿದ್ರು.
ಓ, ಮೀನು ಸಾರಣ? ನನಗೂ ತಿನ್ನಂಗೆ ಆಗ್ಬಿಟ್ಟೈತೆ ಕಣಣ್ಣ ಮೀನ. ನಮ್ಮ ಮನೆ ಬಡ್ಡಿಗೆ ಹೇಳ್ತೀನಿ ಮಾಡಲೇ ಮೀನು ಸಾರ ಅಂತ, ಇವಳು ಮಾಡೋಕ್ಕೆ ಒಲ್ಲೋಳು ಕಣಣ್ಣ.
ಮಾಡ್ಕೊಡ್ ಪಾರ್ವತಕ್ಕ, ಎಲ್ಗೋದನ್ ಪಾಪ?
ಅಯ್ಯೋ ಬಣ್ಣ, ಇವ್ರಿಗೇನು ಬರ್ ಬಂದಂಗೆ ಆಡ್ತಾರೆ. ಮೊನ್ನೆ ತಾನೇ ಮಟನ್ ಮಾಡೀನಿ ಕಣಣ್ಣ, ಆಲೆ ಮೀನು ಮಾಡು ಅಂದರೆ ಏನು ಮಾಡೋದು ಹೇಳೋಣ ನೀನೇ.
ಈಗೇನು ಕಾಲ್ವೆಲೆ ಹೋಯ್ತಾವ್ ಕಣೋ, ಮೀನು ಒಸಿ ಒಂದು ಸಿಗ್ತಲ್ಲ, ಎಲ್ಲ ಹಿಡಿತಾವ್ರೆ, ಹೋಗಿ ಇಟ್ಕ ಬಾ.
ಹ್ಞೂ ಕಣಣ್ಣ, ಕಣ ರೆಡಿ ಮಾಡಿಬಿಟ್ಟು ತಡಿ ಒಯ್ತೀನಿ.
ಸರಿ ಸರಿ ಬರ್ತೀನಿ, ಮಾಡ್ರಕ್ಕ ಅದೇನು ಕೆಲಸ ಬಾ ಪಾಪ, ನಾನು ಬಂದು ನಿಮ್ಮ ಕೆಲಸ ಹಾಳು ಮಾಡ್ದಂಗೆ ಆಯ್ತು.
ಬಣ್ಣ ಅದೇನು ಏನು ದೊಡ್ಡ ಕೆಲಸ ಅಲ್ಲ, ನಿನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡೆ ಕೆಲಸ ಆಯಿತು ಕಂತೆ.
ಸರಿ ಕಣ್ರಕ್ಕ ಆಯಿತು, ಸರಿ ಕಣ್ ಬೋರ ಬರ್ತೀನಿ.
ಸರಿ ಕಣಣ್ಣ, ಆಯಿತು.